ಹಾಯ್, ಹೆಲೋ, ನಮಸ್ಕಾರ. Welcome back to RV World. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಮಗೆ ಇವತ್ತು ಸ್ವಲ್ಪ ತರಕಾರಿ ತಗೊಳ್ಳೋದಿತ್ತು. ಹಾಗೆ ಆರ್ವಿಗೂ ಹೊರಗಡೆ ಕರ್ಕೊಂಡು ಹೋಗಿ ಬಂದ ಹಾಗೆ ಆಗುತ್ತಲ್ಲ ಅಂತ ಇಲ್ಲೇ ನಮ್ಮನೆ ಹತ್ತಿರದಲ್ಲಿರೋ ತರಕಾರಿ ಮಾರ್ಕೆಟ್ಗೆ ಹೋಗಿ ಬರುವ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಆರ್ವಿ ಜೊತೆ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಆರ್ವಿಗೆ ಹೊರಗಡೆ ಹೋಗೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಖುಷಿಯಾಗಿ ರೆಡಿಯಾಗಿ ಹೊರಟಿದ್ದಾಳೆ. ನಾವೀಗ ಗ್ರೌಂಡ್ ಫ್ಲೋರ್ಗೆ ಹೋಗಿ ಗಾಡಿ ತಗೊಂಡು ಹೋಗಬೇಕು. ಇವಳು ಹೊರಗಡೆ ಹೋಗೋ ಖುಷಿಗೆ ಲಿಫ್ಟಲ್ಲೂ ಮಸ್ತಿ ಮಾಡ್ತಾ ಇದ್ದಾಳೆ. ಇವಾಗಂತೂ ತುಂಬ ಸೆಕೆ ಅಲ್ವಾ, ಹಾಗಾಗಿ ಸಂಜೆ ಟೈಮ್ ಗ್ರೌಂಡ್ ಫ್ಲೋರಲ್ಲಿ ತುಂಬ ಜನ ಇರ್ತಾರೆ. ಅವರಿಗೆಲ್ಲ ಹಾಯ್ ಬಾಯ್ ಮಾಡ್ತಾ ಮಾತಾಡ್ಸ್ಕೊಂತ ಹೋಗ್ತಾ ಇದ್ದಾಳೆ. ನಾವೀಗ ಗಾಡಿ ತಗೊಂಡು ಹೊರಟ್ವಿ. ಇಲ್ಲಿಂದ ತುಂಬ ದೂರ ಏನಾಗಲ್ಲ, ನಡ್ಕೊಂಡು ಹೋಗ್ಬೋದು. ಆದರೆ ಬೇಗ ಹೋಗಿ ಬರ್ಬೋದಲ್ಲ ಅಂತ ಗಾಡೀಲೇ ಹೊರಟ್ವಿ. ನಮ್ಮನೆಯಿಂದ 5 ನಿಮಿಷದಲ್ಲಿ ಮಾರ್ಕೆಟ್ಗೆ ಹೋಗ್ಬೋದು, ಅಷ್ಟು ಹತ್ತಿರ ಇದೆ. ಇದೇ ಪುಣೆಯಲ್ಲಿರೋ ನಮ್ಮನೆ ಹತ್ತಿರದ ಸಂತೆ. ಇಲ್ಲೊಂದು ಗಣಪತಿ ದೇವಸ್ಥಾನ ಇದೆ, ಅದ್ರ ಪಕ್ಕನೇ market ಇರೋದು. ವಾರದಲ್ಲಿ 2 ದಿನ, ಗುರುವಾರ ಮತ್ತು ರವಿವಾರ ಇಲ್ಲಿ market ಇರುತ್ತೆ. ಹಾಗಾಗಿ ನಾವು ಪದೇ ಪದೇ ಈ ಮಾರ್ಕೆಟ್ಗೆ ಬರ್ತಾನೆ ಇರ್ತೀವಿ. ಇಲ್ಲಿ ತರಕಾರಿ, ಹಣ್ಣು ಎಲ್ಲನೂ ತುಂಬ ಫ್ರೆಶ್ ಆಗಿ ಇರ್ತದೆ. ಈ ಮಾರ್ಕೆಟ್ನ ನೋಡ್ತಾ ಇದ್ರೆ ನಮಗೆ ಊರಲ್ಲಿರೋ ಸಂತೆನೇ ನೆನಪಾಗುತ್ತೆ. ಈ ಮಾರ್ಕೆಟ್ಗೂ ಮತ್ತು ಊರಲ್ಲಿರೋ ಸಂತೆಗೂ ಏನು ಅಷ್ಟಾಗಿ ಡಿಫ್ರೆನ್ಸ್ ಅನ್ಸಲ್ಲ. ಇಲ್ಲಿ market ಸ್ವಲ್ಪ ದೊಡ್ಡದಾಗಿರುತ್ತೆ ಅಷ್ಟೆ. ನಮಗೆ ಬೇಕಾಗಿರೋ ತರಕಾರಿಗಳನ್ನೆಲ್ಲ ತಗೊಂಡಿದ್ದು ಆಯಿತು. ಈಗ ನಾವು ಮನೆಗೆ ಹೊರಟ್ವಿ. ಆರ್ವಿಗೂ ಸ್ವಲ್ಪ ಟೈಮ್ ಪಾಸ್ ಆಗಿದಾಗೆ ಆಯಿತು. ನಾವು ಹೊಸದಾಗಿ ಯೂಟ್ಯೂಬ್ ಅಕೌಂಟ್ ಮಾಡಿರೋದು, ನಮಗೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಪ್ಲೀಸ್. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀವಿ. Bye, take care.